Hi everyone, welcome to all in one art and creation channel. ತಾಳಿದವನು ಬಾಳಿಯಾನು, ಈ ಮಾತು ಎಷ್ಟು ಸತ್ಯ ಅಲ್ವಾ ಫ್ರೆಂಡ್ಸ್? ಹಲವಾರು ಯುವಕರು ಗೌರ್ಮೆಂಟ್ ಜಾಬನ್ನು ಅಪ್ಲೈ ಮಾಡೋಕ್ಕೋಸ್ಕರ ಸೈಬರ್ ಶಾಪಿಗೆ ಹೋಗ್ತಾರೆ. ಆದರೆ ಅವರ ದುರದೃಷ್ಟವೋ ಏನೋ, ಆ ಟೈಮಲ್ಲಿ ಸರ್ವರೇ ಇರುವುದಿಲ್ಲ. ಏನು ಗುರು, ಈ ಗೌರ್ಮೆಂಟ್ ಜಾಬೇ ಇಷ್ಟೇ ಅಂತ ಹೇಳಿಬಿಟ್ಟು ಗೌರ್ಮೆಂಟಿಗೆ ಬೈಕೊಂತ ಅವರು ಮನೆಗೆ ಹೋಗ್ತಾರೆ. ಅದರಲ್ಲಿ ಒಬ್ಬ ಮಾತ್ರ ನೋಡುವ ಸ್ವಲ್ಪ ಹೊತ್ತು ಕಾಯೋಣ ಅಂತ ಹೇಳಿಬಿಟ್ಟು ಅಲ್ಲೇ ಕೂತಿರ್ತಾನೆ. ಅವನ ಅದೃಷ್ಟವೋ ಏನೋ ಗೊತ್ತಿಲ್ಲ, ಅವ ಒಂದು ಅವರು ಹೋಗಿ ಸ್ವಲ್ಪ ಹೊತ್ತಲ್ಲೇ ಸರ್ವರ್ ಬಂದಿರುತ್ತೆ. ಅವನು ಜಾಬಿಗೆ ಅಪ್ಲೈ ಮಾಡಿ ಹೋಗ್ತಾನೆ. ಅವನಿಗೆ ಗೌರ್ಮೆಂಟ್ ಜಾಬು ಸಿಗುತ್ತೆ. ಅವನು ತಾಳ್ಮೆಯಿಂದ ಅಲ್ಲಿ ಕಾದಿದ್ದಕ್ಕೆ ಅವನಿಗೆ ಪ್ರತಿಫಲ ಸಿಕ್ತು. ಹಾಗೇನೆ ಅಲ್ವಾ ಫ್ರೆಂಡ್ಸ್, ತಾಳ್ಮೆಯಿಂದ ಸಹ ಎಲ್ಲ ಎಲ್ಲವನ್ನು ಗೆಲ್ಲಬಹುದು. ಹಾಗೇನೆ ನೀವು ತಾಳ್ಮೆಯಿಂದ ಆಲೋಚನೆ ಮಾಡಿ ನಿರ್ಧಾರಗಳನ್ನು ತಗೊಳ್ಳಿ, ಯಾವುದೇ ದುಡುಕಿ ನಿರ್ಧಾರಗಳನ್ನು ತಗೊಳ್ಬೇಡಿ ಅಂತ ನಿಮ್ಮಲ್ಲಿ ಒಂದು ರಿಕ್ವೆಸ್ಟನ್ನು ಮಾಡ್ಕೊಳ್ಬೇಕು ಅಂತಿದ್ದೀನಿ. ಅದೇನಪ್ಪ ಅಂತಂದರೆ, ನಾನೊಂದು ಪುಟ್ಟ ಹಳ್ಳಿಯಿಂದ ಬಂದವಳು. ನಮಗಿಲ್ಲಿ ಇಂಟರ್ನೆಟ್ಟಿನ ಕೊರತೆ ತುಂಬಾ ಇದೆ. ಇಂಟರ್ನೆಟ್ಟೇ ಬರೋದಿಲ್ಲ ಅಂತ ಹೇಳಿದರೂ ತಪ್ಪೇನಿಲ್ಲ. ಮೊದಲೆಲ್ಲ ನಮಗೆ ಫೋನ್ ಕಾಲ್ ಮಾಡೋಕ್ಕೂ ಇಲ್ಲಿ ಇಂಟರ್ನೆಟ್ ಇರ್ತಿರಲಿಲ್ಲ, ನಮಗೆ ಫೋನ್ ಕಾಲೆಲ್ಲ ಇರ್ತಾನೆ ಇರಲಿಲ್ಲ. ಆದರೆ ಈಗ ಜಿಯೋ ನೆಟ್ವರ್ಕ್ ಮಾಡಿರೋದ್ರಿಂದ ಕಾಲ್ ಬರುತ್ತೆ, ಹಾಗೆಯೇ ವಾಟ್ಸಪ್ಪಿದ್ದು ನಾರ್ಮಲ್ ಮೆಸೇಜಸ್ ಹೋಗುತ್ತೆ ಅಷ್ಟೇ. ನಮ್ಗೆ ನನಗೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡೋಕ್ಕೆ ತುಂಬಾ ಟೈಮ್ ಹಿಡಿಯುತ್ತೆ. ಸೊ ಅದಕ್ಕೋಸ್ಕರ ನಾನು ಲೆಂದಿ ವಿಡಿಯೋವನ್ನು ಮಾಡ್ತಾ ಇಲ್ಲ, ಸ್ವಲ್ಪ ಶಾರ್ಟಾಗಿ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ನಾನು ಯಾವುದೇ ಆರ್ಟ್ ಅಥವಾ ಏನೇ ಮಾಡಿದ್ರೂ ಪಾರ್ಟ್ ವೈಸ್ ನಿಮಗೆ ಅರ್ಥ ಆಗೋ ರೀತಿಯಲ್ಲಿ ವಿವರವಾಗಿ ಹೇಳಿ ಮಾಡ್ತೀನಿ. ಆದರೆ ಸ್ವಲ್ಪ ಶಾರ್ಟ್ ಆಗಿರುತ್ತೆ, ಪಾರ್ಟ್ ವೈಸ್ ನಾನು ಮಾಡ್ತೀನಿ. ಸೊ ನೀವೆಲ್ಲರೂ ಈ ಹಳ್ಳಿ ಹುಡುಗಿಯನ್ನು ಪ್ರೋತ್ಸಾಹಿಸಿ ಬೆಳೆಸಬೇಕಂತ ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಒಂದು ಲೈಕ್ ಕೊಡಿ. ನಿಮ್ಮ ಲೈಕ್ ನನಗೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನಾನು ಕಷ್ಟಪಟ್ಟು ಮಾಡಿದ್ದಕ್ಕೂ ಒಂದು ಪ್ರತಿಫಲ ಅಂತ ಇರುತ್ತೆ. ಸೊ ಅದಕ್ಕೆ ಸ್ವಲ್ಪ ಮೋಟಿವೇಶನು ನನಗೆ ಸಿಗುತ್ತೆ. ನಾನು ಈಗ ಎಲ್ಲ ತೋರಿಸಿದ ವಿಡಿಯೋಗಳು ನಮ್ಮ ಸುತ್ತಮುತ್ತಲಿನ ಪರಿಸರದ್ದು. ಇನ್ನು ಮುಂದೆ ಒಳ್ಳೆಯ ವಿಡಿಯೋಗಳು ಬರುತ್ತೆ. Thank you.